Hello, welcome back to F I Times. ಇವತ್ತು ನಾವು ಬಂದಿದ್ವಿ ವೆಸ್ಟ್ ಕಾರ್ ಶೋರೂಮ್. ಇದು ಶೋರೂಮ್ ಬಂದ್ಬಿಟ್ಟು J P Nagar, H D Kote road, after Ashokapuram. ಇಲ್ಲಿ ಸುಮಾರು ನೀವು ನೋಡ್ತಾ ಇರ್ಬೋದು, ನಮ್ಮ ಬ್ಯಾಕ್ ಸೈಡ್ ಒಂದು ಫಿಫ್ಟಿ ಟು ಸೆವೆಂಟಿ ವೆಹಿಕಲ್ಸ್ ಇದೆ. ಎಲ್ಲ ತರ ವೆಹಿಕಲ್ಸ್ ಸಿಗುತ್ತೆ, ಎಲ್ಲ ಬಜೆಟ್ ನಲ್ಲಿ ವೆಹಿಕಲ್ಸ್ ಇದೆ. ಇದು ಹೊಸ ವರ್ಷನಲ್ಲಿ ಹೊಸ ಸ್ಟಾಕ್ ಬಂದಿದೆ. ಬನ್ನಿ, ಶೋರೂಮ್ ಒಳಗಡೆ ಹೋಗಿ ನಮ್ಮ ಜೊತೆಗೆ ಪ್ರಸಾದ್ ಸರ್ ಜಾಯ್ನ್ ಆಗ್ತಾರ, ಅವ್ರಿಗೆ ಮಾತಾಡೋಣ, ಪ್ಲಸ್ ಕೇಳೋಣ ಏನೇನು ಬಜೆಟ್ ನಲ್ಲಿ ವೆಹಿಕಲ್ಸ್ ಇದೆ, ಪ್ಲಸ್ ಈ ಶೋರೂಮ್ ನಲ್ಲಿ ತಗೊಂಡ್ರೆ ಏನೇನು ಬೆನಿಫಿಟ್ ಇದೆ ಅಂತ. ರೆಗ್ಯುಲರ್ ತರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ವೆಸ್ಟ್ ಕಾರ್ಸ್ಗೆ ಬಂದಿದ್ವಿ. ಒಳಗಡೆ ಹೋಗಿ ನಮ್ಮ ಜೊತೆಗೆ ಪ್ರಸಾದ್ ಸರ್ ಜಾಯ್ನ್ ಆಗ್ತಾರ, ಅವ್ರಿಗೆ ಕೇಳೋಣ ಏನ್ ಬಜೆಟ್ ನಲ್ಲಿ ವೆಹಿಕಲ್ಸ್ ಇದೆ, ಪ್ಲಸ್ ಏನೇನು ಆಫರ್ಸ್ ಇದೆ ಅಂತ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಚೆನ್ನಾಗಿದ್ದೀವಿ ಸರ್, ನೀವು?
ಚೆನ್ನಾಗಿದ್ದೀವಿ ಸರ್. ಸರ್ ಆಕ್ಚುಲಿ ನಾವು ಈಗ ತ್ರೀ ಫೋರ್ ಟೈಮ್ಸ್ ಇದು ಮತ್ತೆ ಹೊಸ ವರ್ಷನಲ್ಲಿ ಹೊಸ ಸ್ಟಾಕ್ ಬಂದಿದೆ, ಸುಮಾರು ವೆಹಿಕಲ್ಸ್ ಇದೆ. ಎಷ್ಟಿದೆ ಸರ್ ಟೋಟಲ್ ಸ್ಟಾಕ್ ಇದು?
ಸರ್ ಇಲ್ಲಿ ಸೆವೆಂಟಿ ಪ್ಲಸ್ ಐತೆ
ಸೆವೆಂಟಿ ಪ್ಲಸ್ ವೆಹಿಕಲ್ಸ್ ಇದೆ. ಏನ್ ಬಜೆಟ್ ನಿಂದ ವೆಹಿಕಲ್ಸ್ ಇದೆ ಸರ್?
ಸರ್. ಇದು ನಿಮಗೆ ಒನ್ ಟೆನ್ ಇಂದ twenty eight point five ಗಂಟ್ಲು ಸಿಕ್ಕುತ್ತೆ ನಿಮಗೆ.
okay ಓಕೆ, ಎಲ್ಲ ಬಜೆಟ್ ನಲ್ಲಿ ಸಿಗುತ್ತೆ, ಪ್ಲಸ್ ಲೋನ್ ಆಪ್ಷನ್ಸ್ ಇದೆ, ಪ್ಲಸ್ ಎಕ್ಸ್ಚೇಂಜ್ ಆಪ್ಷನ್ಸ್ ಅನ್ನ ಇದೆ.
ಎಲ್ಲ ಬಜೆಟ್ ಅಲ್ಲೂ ಸಿಕ್ಕುತ್ತೆ ನಿಮಗೆ. ಎಲ್ಲ ಎಲ್ಲ ಇದೆ ಸರ್.
ಫಸ್ಟ್ ನಮ್ಗೆ ಲೋ ಬಜೆಟ್ ಯಾವ ವೆಹಿಕಲ್ ತೋರಿಸ್ತೀರಾ ಸರ್ ನೀವು?
ನಿಮಗೆ ವ್ಯಾಗನರ್ ಐತೆ ಸರ್, ಅದು ಬಿಟ್ರೆ ಎಸ್ಟೀಮ್ ಇದೆ
ಓಕೆ, ವ್ಯಾಗ್ನಾರ್ ನಿಂದ ನಾವು ಸ್ಟಾರ್ಟ್ ಮಾಡೋಣ. ಆಮೇಲೆ ತುಂಬಾ ವೆಹಿಕಲ್ಸ್ ಇದೆ, ಸುಮಾರು ವೆಹಿಕಲ್ಸ್ ಇದೆ. ಎಲ್ಲಾರ್ದು ಒಂದೊಂದಾಗಿ ನಾವು ರಿವ್ಯೂ ಮಾಡೋಣ, ಏನ್ ಬಜೆಟ್ ನಲ್ಲಿ ಇದೆ, ಪ್ಲಸ್ ಇಲ್ಲಿ ತಗೊಂಡ್ರೆ ಏನೇನ್ ಬೆನಿಫಿಟ್ ಇದೆ ಅಂತ ನೋಡ್ಕೊಳ್ಳೋಣ. ಬನ್ನಿ ಸರ್, ನಮ್ಗೆ ಫಸ್ಟ್ ವ್ಯಾಗ್ನಾರ್ ತೋರಿಸಿ. ನಮ್ಗೆ WagonR K zero one registration model sir ಇದು
sir. Two thousand seven,
two thousand seven model, second owner ಆಗಿದೆ.
second owner ಆಗೈತೆ
ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಬಹಳ ರೇರ್ ಕರೋದು ಕಲರ್ ಸಿಗೋದು, ನೋಡ್ತಾ ಇರ್ಬೋದು. ತುಂಬಾ ಒಂದು ಗುಡ್ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಮಾಡೆಲ್ ಸರ್ ಇದು?
ಸರ್. ಎರಡ್ ಸಾವಿರದ ಏಳು
Okay, two thousand seven model. Owner sir?
Sir, second owner ಆಗೈತೆ
Second owner. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಮಾಡಿದ್ದಾರೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್.
ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಏಯ್ಟಿ ತ್ರೀ ತೌಸಂಡ್ ರಿವನ್ ಆಗೈತೆ.
ಏಯ್ಟಿ ತ್ರೀ ತೌಸಂಡ್ ರನ್ ಆಗಿದೆ. ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ನೋಡಿದೀರಾ ಸರ್. ಇದು ಏನ್ ಹೇಳ್ತಾ ಇದ್ದೀರಾ ಸರ್ ವ್ಯಾಗ್ನರ್ದು price?
Sir, ಇದು ಒಂದ್ ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ.
ಓಕೆ, two thousand seven model, second owner, ಒಂದ್ ಲಕ್ಷ ಅರವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ, ಒನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್.
ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ. ಅರವತ್ತು ಸಾವಿರ ಹೇಳ್ತಾರೆ.
ನೀವು ಬೇಕಿದ್ರೆ ಬಂದ್ರೆ, ನಿಮ್ಗೆ ಇಷ್ಟ ಆಗಿದ್ರೆ ಮೆಕ್ಯಾನಿಕಲಿ ಎಲ್ಲ ಚೆಕ್ ಮಾಡ್ಕೊಂಡು. ಇದು ಡಾಕ್ಯುಮೆಂಟ್ಸ್ ಎಲ್ಲ ಅಪ್ ಟು ಡೇಟ್ ಇದೆ ಸರ್?
ಹಾಂ, ಇದೆ ಸರ್.
ಓಕೆ, ನೋಡ್ತಾ ಇರ್ಬೋದು. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಡಿಸ್ಕೌಂಟ್ ಆಗೇ ಆಗುತ್ತೆ. ಓಕೆ, ನೆಕ್ಸ್ಟ್ ಸರ್. ನೆಕ್ಸ್ಟ್ ಇನ್ನೊಂದು ಕೆ ಫಿಫ್ಟಿ ತ್ರೀ ರಿಜಿಸ್ಟ್ರೇಷನ್. ಇದು ಫ್ಯಾಮಿಲಿ ಪ್ಲಸ್ ಬಿಸ್ ಬಿಸ್ನೆಸ್ ಪರ್ಪಸ್ಗೆ ತುಂಬಾ ಒಳ್ಳೆ ಗಾಡಿ ಹೇಳ್ಬೋದು. ಓಮ್ನಿ ವ್ಯಾನ್ ಈಗ ಆಲ್ಮೋಸ್ಟ್ ಎಲ್ಲ ಬಿಸ್ನೆಸ್ ಪರ್ಪಸ್ಗೆ ಪ್ಲಸ್ ಫ್ಯಾಮಿಲಿ ಯೂಸ್ಗೆ ತುಂಬಾ ಜನ ಯೂಸ್ ಮಾಡ್ತಾರೆ. ಇದು ಎಷ್ಟು ಸರ್? ಸೆವೆನ್ ಪ್ಲಸ್ ಒನ್?
ಹಾಂ, seven plus one sir.
Seven plus one ನೋಡ್ತಾ ಇರ್ಬೋದು. ಓಮ್ನಿ ಮಾಡೆಲ್ ಸರ್ ಇದು?
ಸರ್, ಇದು two thousand seventeen eighteen ಮಾಡಲು, ಸಿಂಗಲ್ owner ಗಾಡಿ.
ಇದು two thousand ಸೆವೆಂಟೀನ್ ಏಯ್ಟೀನ್ ಮಾಡಲ್ ನೋಡ್ತಾ ಇರ್ಬೋದು. Seventeen manufacturing, eighteen model registration ನೋಡ್ತಾ ಇರ್ಬೋದು. ಸಿಂಗಲ್ ಓನರ್. ಟೈರ್ ಕಂಡೀಷನ್ ನಾನು ನೋಡ್ತಾ ಇದ್ದೆ. ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಒಂದ್ ಲಕ್ಷ ಹದಿನೈದು ಸಾವಿರ ರಿವನ್ ಆಗೈತೆ.
ಒಂದ್ ಲಕ್ಷ ಹದಿನೈದು ಸಾವಿರ ರನ್ ಆಗಿದೆ. ಶೋರೂಮ್ ರಿಕಾರ್ಡೆಡ್ ರೀಡಿಂಗ್ ಇರುತ್ತೆ. ಬೇಕಿದ್ರೆ ಶೋರೂಮ್ ನಲ್ಲಿ ನಾವು ಚೆಕ್ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು, seven plus one, eight members ಆರಾಮಾಗಿ ಲಾಂಗ್ ನಲ್ಲಿ ನಾ ಜರ್ನಿ ಮಾಡ್ಕೋಬಹುದು. ಪ್ಲಸ್ ಬಿಸ್ನೆಸ್ ಪರ್ಪಸ್ಗೆ ನಾ ಮಾಡ್ಬೋದು. ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಓಮ್ನಿದು?
ಸರ್, ಇದು ಮೂರ್ ಲಕ್ಷ ನಲ್ವತ್ತು ಸಾವಿರ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
Three lakhs forty thousand price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಏನಾನ ಓಮ್ನಿ ಪ್ಲಾನ್ ಮಾಡ್ತಾ ಇದ್ರೆ ಅವೈಲೇಬಲ್ ಇದೆ. ಸೆವೆಂಟೀನ್ ಮಾಡೆಲ್ ಅಲ್ಲ sir?
Seventeen ಮಾಡಲು, single owner.
Seventeen model, single owner ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇನ್ನೊಂದು ಸ್ವಿಫ್ಟ್ ನೋಡ್ತಾ ಇರ್ಬೋದು. Grey colour, K zero four registration. Model sir ಇದು?
Sir, two thousand fourteen, single owner ಗಾಡಿ, V X I petrol.
Two thousand fourteen single owner ಗಾಡಿ, V X I petrol.
Petrol.
Tyre condition ಅನ್ನ ನೋಡ್ತಾ ಇರ್ಬೋದು. ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ. ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಸೆವೆಂಟಿ ತೌಸಂಡ್ ರನ್ ಆಗೈತೆ.
ಸೆವೆಂಟಿ ತೌಸಂಡ್ ಜೆನ್ಯೂನ್ ರೀಡಿಂಗ್ ಇದೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ನಲ್ಲಿ ಇದೆ. ಗುಡ್, ವೆಲ್ ಮೇಂಟೈನ್ ಮಾಡಿದ್ದಾರೆ, ವೆಲ್ ಕ್ಲೀನ್ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು Swift?
ಸರ್, ಇದು Four lac ninety thousand ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
Four lakh ninety thousand price quote ಮಾಡಿದ್ದಾರೆ. ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಪ್ರೈಸ್ ಹೇಳ್ತಾ ಇದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ ಲೋನ್ ಆಗುತ್ತೆ ಸರ್ ಇದು?
ಆಗುತ್ತೆ ಸರ್.
ಲೋನ್ ಅನ್ನೋ ಆಪ್ಷನ್ ಇದೆ ನೋಡಿ. ಏನಾನ ಸ್ವಿಫ್ಟ್ ಪ್ಲಾನ್ ಮಾಡ್ತಾ ಇದ್ರೆ ಗ್ರೇ ಕಲರ್ ಸ್ವಿಫ್ಟ್ ಅವೈಲೇಬಲ್ ಇದೆ. Two thousand
ಕೊಡ್ತೀನಿ ಏನು ಮಾಡಲು sir.
two thousand fourteen model. Okay, next ಇದು ಕೆ ಜೀರೋ ನೈನ್ ರಿಜಿಸ್ಟ್ರೇಷನ್. ಇದು ಇಯಾನ್ ಸರ್?
ಹಾಂ sir.
Ian model sir ಇದು?
Two thousand thirteen sir.
Two thousand thirteen ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ಒಂದು ಫಾರ್ಟಿ ಪರ್ಸೆಂಟ್ ಟೈರ್ ಇದೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು. Good condition, well clean, well maintain ಮಾಡಿದ್ದಾರೆ. ಎಷ್ಟು ರನ್ ಆಗಿದೆ ಸರ್ ಇದು?
ಇದು sir fifty seven thousand.
Fifty seven thousand genuine reading ಇದೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದರಲ್ಲಿ ನಿಮಗೆ ಪವರ್ ಸ್ಟೇರಿಂಗು, ಫ್ರಂಟ್ ಎರಡು ಪವರ್ ವಿಂಡೋ ಬರ್ತದೆ.
ಬರೀ ಫ್ರಂಟ್ ಪವರ್ ವಿಂಡೋ ಇದೆ ಎರಡು, ಬ್ಯಾಕ್ ಸೈಡ್ ಮ್ಯಾನ್ಯಲ್ ಇದೆ. ಎಷ್ಟು ರನ್ ಆಗಿದೆ ಅಂತ ಹೇಳಿದ್ದೀರಾ ಸರ್ ಇದು?
ಸರ್, ಇದು fifty
Fifty three thousand run ಆಗಿದೆ. Owner sir?
Single owner sir.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ ಸರ್ ಈ ಒಂದು price?
Sir, three twenty ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಮೂರು ಲಕ್ಷ ಇಪ್ಪತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ಇನ್ನೊಂದು white colour K fifty three registration ಇನ್ನೂ ಇಯಾನ್ ಇದೆ, ನೋಡ್ತಾ ಇರ್ಬೋದು. ಇದು model sir?
Sir, two thousand thirteen ಇದುವೆ.
ಇದು ಥರ್ಟೀನ್ ಮಾಡೆಲ್ ನೋಡ್ತಾ ಇರ್ಬೋದು. ಬ್ಲೂ ಕಲರ್ ಒಂದಿದೆ, ವೈಟ್ ಕಲರ್ ಒಂದಿದೆ. ಓನರ್ ಸರ್ ಇದು?
Single owner sir.
ಇದು ಸಿಂಗಲ್ ಓನರ್. ಬ್ಲೂ ಕಲರ್ ಅನ್ನ ಸಿಂಗಲ್ ಓನರೇ ನೋಡ್ತಾ ಇರ್ಬೋದು. ಇದು ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು ನೀವು. ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಇದೆ.
ವೈಟ್ ಕಲರ್ ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ನೀವು ಮೆಕ್ಯಾನಿಕಲಿ ಏನಾನ ಇಷ್ಟ ಆಗಿದ್ರೆ ನೀವು ಮೆಕ್ಯಾನಿಕ್ ಕರ್ಕೊಂಡ್ ಬಂದು ತೋರಿಸಿ. ಈರಾ ಪ್ಲಸ್ ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, ಇದು ತ್ರೀ ಲ್ಯಾಕ್ ಟೆನ್ ತೌಸಂಡ್ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
Three lakh ten thousand price quote ಮಾಡಿದ್ದಾರೆ. ಮೂರು ಲಕ್ಷ ಹತ್ತು ಸಾವಿರ ಪ್ರೈಸ್ ಹೇಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. Okay, next next K zero one registration, red colour Eon. ಇದನ್ನ ಇಯೋನ್ ಮಾಡಲ್ ಸರ್ ಇದು?
ಸರ್, ಟೂ ತೌಸಂಡ್ ತರ್ಟೀನ್ ಮಾಡಲು.
ಇದು two thousand thirteen model, C N G plus petrol sir ಇದು?
ಹಾಂ sir.
C N G plus petrol ನೋಡ್ತಾ ಇರ್ಬೋದು. ಇದು white colour, blue colour, red colour ಮೂರನ ಇದೆ. ಇದು D light plus, Era plus, Era plain ನೋಡ್ತಾ ಇರ್ಬೋದು. ಎಲ್ ಪಿ ಜಿ ನೋಡ್ತಾ ಇರ್ಬೋದು. L P G kit available showroom ನಿಂದ ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನ ನಾವು ನೋಡ್ತಾ ಇರ್ಬೋದು. ನೈಂಟಿ ಪರ್ಸೆಂಟ್ ಟೈರ್ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಓನರ್ ಸರ್ ಇದು?
ಸರ್, ಸೆಕೆಂಡ್ ಓನರ್ ಆಗೈತೆ.
ಇದು ಸೆಕೆಂಡ್ ಓನರ್ ಆಗಿದೆ. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ತುಂಬಾ ಒಂದು ನೈಂಟಿ ಪರ್ಸೆಂಟ್ ಟೈರ್ ಇದೆ. ಸೆಕೆಂಡ್ ಓನರ್, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಟೂ ಸೆವೆಂಟಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಓಕೆ, ಏಳು ಲಕ್ಷ ಎಪ್ಪತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಇದು ಮೂರು ಲಕ್ಷ ಹತ್ತು ಸಾವಿರ. ಅದು blue colour sir?
Three twenty.
Three twenty. ನೋಡಿ, ಮೂರು ಇಯೋನ್ ಇದೆ. ನಿಮ್ಗೆ ಫ್ಯಾಮಿಲಿಗೋಸ್ಕರ ಸ್ಮಾಲ್ ಸಿಟಿ ಪರ್ಪಸ್ಗೆ ತಗೋಬಹುದು. Best cars, H D Kote road, Mysuru. ಇಲ್ಲಿ ಬಂದ್ರೆ ನಿಮ್ಗೆ ಯಾವ್ದನ ಗಾಡಿ ಇಷ್ಟ ಆಗಿದೆ, ಫಸ್ಟ್ ಟೆಸ್ಟ್ ಡ್ರೈವ್ ಮಾಡಿ, ಮೆಕ್ಯಾನಿಕಲ್ಲಿ ತೋರಿಸಿ. ಸ್ವಲ್ಪ ಡಿಸ್ಕೌಂಟ್ ಸಿಗೇ ಸಿಗುತ್ತೆ ನಿಮ್ಗೆ. ಓಕೆ, ನೆಕ್ಸ್ಟ್ ಒಳಗಡೆ ಹೋಗಿ ನೋಡೋಣ. ಇನ್ನ ತುಂಬಾ ಬ್ರ್ಯಾಂಡ್ಸ್ ವೆಹಿಕಲ್ಸ್ ಇದೆ, ಪ್ಲಸ್ ಲೋ ಬಜೆಟ್ ದನ ಇದೆ. ನೋಡೋಣ ಏನೇನ್ ಮಾಡಲ್ಸ್, ಏನೇನ್ ವೆಹಿಕಲ್ಸ್ ಇದೆ ಅಂತ. ನೆಕ್ಸ್ಟ್ ಒಂದು trending vehicle, K zero three registration, silver colour Esteem. Model ಏನ್ ಸರ್ ಇದು?
Sir, two thousand five.
Two thousand five. Old is gold ಅಂತ ಹೇಳ್ತಾರಲ್ಲ, ಅದೇ ತರ ನಿಮ್ಗೆ ಒಂದು ಬಿಗ್ ಕಾರ್ ಬೇಕು, ಪ್ಲಸ್ ನಿಮ್ಗೆ ಒಂದು ಅಡ್ವೆಂಚರ್ ಗನ ಬೇಕಂದ್ರೆ ಇದು ಎಸ್ಟೀಮ್ ತಗೋಬಹುದು. ಪ್ಲಸ್ ಜೀರೋ ಮೇಂಟೆನೆನ್ಸ್ ಇರುತ್ತೆ. ಏನ್ model sir? Two thousand five.
So two thousand five sir.
Owner sir ಇದು?
Sir, fifth owner ಆಗೈತೆ.
ಫಿಫ್ತ್ ಓನರ್. ನೀವು ತಗೊಂಡ್ರೆ ಸಿಕ್ಸ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ಇದಕ್ಕೆ ಮ್ಯಾಗ್ ವೀಲ್ ಎಲ್ಲ ಹಾಕಿದ್ದಾರೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಒಂದು ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ. ಬಿಗ್ ಡಿಕ್ಕಿ ಇದೆ. ನೋಡ್ತಾ ಇರ್ಬೋದು. ಎಸ್ಟೀಮ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಆಗಿದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಒನ್ ಲ್ಯಾಕ್ ಟೆನ್ ತೌಸಂಡ್ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
One lakh ten thousand price quote ಮಾಡಿದ್ದಾರೆ. ಎಸ್ಟೀಮ್ ಏನಾನ ನಿಮ್ಗೆ ಇಷ್ಟ ಆಗಿದ್ರೆ ಬಂದು ಟೆಸ್ಟ್ ಡ್ರೈವ್ ಮಾಡಿ. ಫಿಫ್ತ್ ಓನರ್, ಸಿಕ್ಸ್ ನೀವು ಆಗ್ತೀರಾ ತಗೊಂಡ್ರೆ. Okay, next Ford K zero five registration, model sir ಇದು?
Sir, two thousand twelve, single owner ಗಾಡಿ.
ಇದು two thousand twelve single owner ಗಾಡಿ. ಫೋರ್ಡ್ ಯಾವುದು ಸರ್ ಇದು? ಫಿಗೋ.
ಫಿಗೋ.
ಫಿಗೋ ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಒಂದು seventy to eighty percent tyre ಇದೆ. ಓನರ್ ಸರ್ ಇದು?
Sir, single owner.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇಂಟೀರಿಯರ್ ಎಲ್ಲ ನೋಡ್ತಾ ಇರ್ಬೋದು. ಒಳ್ಳೆ ಲೆದರ್ ಸೀಟ್ ಕವರ್ ಹಾಕಿದ್ದಾರೆ, ಪ್ಲಸ್ ಸಿಸ್ಟಮ್. ಇದರಲ್ಲಿ ಏನೇನ್ sir features?
Sir, power steering, power window, ನಿಮಗೆ ಸೀಟ್ ಕವರ್ ಎಲ್ಲ ಹಾಕ್ಸವ್ರೆ.
ಓಕೆ, ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕಿಸಿದ್ದಾರೆ.
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಹಾಕ್ಸಿದ್ದಾರೆ.
ನೋಡ್ತಾ ಇರ್ಬೋದು. ಟಿ ಡಿ ಸಿ ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ price ಇದು?
Sir, three twenty five ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಫೋರ್ಡ್ ಫಿಗೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. Okay, next
I twenty.
I twenty ತುಂಬಾ demanded vehicle, K zero five registration, white colour. Owner sir ಇದು?
ಸರ್, ಇದು ಸಿಂಗಲ್ ಓನರ್ ಗಾಡಿ, ಏಯ್ಟಿ
ಇದು ಸಿಂಗಲ್ ಓನರ್ ಗಾಡಿ ನೋಡ್ತಾ ಇರ್ಬೋದು. ಮ್ಯಾಗ್ ವೀಲ್ ಇದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕಿದ್ದಾರೆ ಇದಕ್ಕನ. ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಇದು sir I twenty Asta top end.
Asta top end. ಎಷ್ಟು ರನ್ ಆಗಿದೆ?
ಸರ್, ಇದು ಏಯ್ಟಿ ಫೈವ್ ತೌಸಂಡ್ ಡ್ರಿವನ್ ಆಗೈತೆ.
ಏಯ್ಟಿ ಫೈವ್ ತೌಸಂಡ್ ರನ್ ಆಗಿದೆ. ನೋಡ್ತಾ ಇರ್ಬೋದು ಇಂಟೀರಿಯರ್ ಎಲ್ಲ ನೀವು ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ಗುಡ್ ಕಂಡೀಷನ್ ಹೇಳ್ಬೋದು. ಎಲ್ಲ ಇಂಟೀರಿಯರ್ ಎಲ್ಲ ಕ್ಲೀನ್ ಇದೆ. ಇದರಲ್ಲಿ ಏನೇನು sir?
Sir, power steering, power window ನಿಮಗೆ ಮ್ಯಾಗ್ ಆಸ್ತಾ ಅಂದಮೇಲೆ ಟಾಪ್ ಎಂಡೇ ಅದು.
power Windows, ಮ್ಯಾಗ್ ವೀಲ್ಸ್ ಇದೆ, ಎಲ್ಲ ಟಾಪ್ ಎಂಡ್ ಇದೆ. ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಇದು ತ್ರೀ ಸೆವೆಂಟಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಮೂರ್ ಲಕ್ಷ ಎಪ್ಪತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಓನರ್ ಎಷ್ಟು sir?
Single owner sir.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಎಲ್ಲ ಇದು ಏನ್ ರೀಡಿಂಗ್ ಹೇಳ್ತಾ ಇದ್ದೀನಿ, ರಿಕಾರ್ಡೆಡ್ ರೀಡಿಂಗ್ ಇರುತ್ತೆ. ಬೇಕಿದ್ರೆ ನೀವು ಶೋರೂಮ್ ನಲ್ಲಿ ಚೆಕ್ ಮಾಡ್ಕೋಬಹುದು. ಇನ್ನೊಂದು next WagonR K fifty three registration, maroon colour ನೋಡ್ತಾ ಇರ್ಬೋದು. ಏನ್ ಸರ್ ಮಾಡೆಲ್ ಇದು?
Sir, two thousand eleven.
ಇದು ಟೂ ತೌಸಂಡ್ ಲೆವೆನ್ ವ್ಯಾಗ್ನಾರ್. ಏನಾನ ಸ್ವಲ್ಪ ನಿಮ್ಗೆ ಹೈಯರ್ ಮಾಡೆಲ್ ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು, ತುಂಬಾ ಒಂದು seventy to eighty percent tyre ಇದೆ. ಓನರ್ ಸರ್ ಇದು?
ಸರ್, ಇದು ಥರ್ಡ್ ಓನರ್ ಆಗೈತೆ.
ಇದು ಥರ್ಡ್ ಓನರ್ ಆಗಿದೆ. ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ಎಷ್ಟು ರನ್ ಆಗಿದೆ ಇದು ವ್ಯಾಗ್ನಾರ್?
ಸರ್, ಇದು ಏಯ್ಟಿ ಸೆವೆನ್ ತೌಸಂಡ್ ಡ್ರಿವನ್ ಆಗೈತೆ.
ಏಯ್ಟಿ ಸೆವೆನ್ ತೌಸಂಡ್ ರನ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ sir price?
Sir, ಇದು ಟೂ ಸಿಕ್ಸ್ಟಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
Two lakh sixty thousand price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಇನ್ನೊಂದು ರೆಡ್ ಕಲರ್ ಸ್ವಿಫ್ಟ್ ಇದೆ, Swift Dzire K forty four registration, red colour.
Dzire.
Model sir ಇದು?
Sir, two thousand eight.
Two thousand eight. Owner?
Second owner ಆಗೈತೆ.
ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಏಯ್ಟಿ ಫೈವ್ ತೌಸಂಡ್ ಡ್ರಿವನ್ ಆಗೈತೆ.
ಏಯ್ಟಿ ಫೈವ್ ತೌಸಂಡ್ ರನ್ ಆಗಿದೆ. ಓನರ್ ಎಷ್ಟು ಹೇಳಿದ್ದೀರಾ?
Second owner sir.
Second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ sir diesel price?
Sir, three lakh ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಬರೀ ಮೂರು ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ಎಲ್ಲ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಅಲ್ಲ ಸರ್ ಇದು?
ಹಾಂ ಸರ್.
ಎಷ್ಟು ಹಳೆ ಮಾಡೆಲ್ ಇದ್ರೆ ಏನಾರ ಆಕ್ಸಿಡೆಂಟ್?
ಯಾವುದೇ ಮಾಡಲಿರಲಿ ನಮ್ಮಲ್ಲಿ ಫ್ರೀ ಆಕ್ಸಿಡೆಂಟು.
ಓಕೆ, ನೋಡ್ತಾ ಇರ್ಬೋದು. ಇದು ನೀವು ನೋಡ್ತಾ ಇರ್ಬೋದು, ಟೂ ತೌಸಂಡ್ ಫೈವ್ ಅಂದ್ರೆ ಆಕ್ಸಿಡೆಂಟ್ ಆಗಿರ್ಬೋದು. ಅದು ಏನಾನ ಮೈಂಡ್ ನಲ್ಲಿ ಇದ್ರೆ ಫಸ್ಟ್ ಬನ್ನಿ ಇಲ್ಲಿ ಶೋರೂಮ್ಗೆ ವಿಸಿಟ್ ಮಾಡಿ, ನೀವು ಮೆಕ್ಯಾನಿಕಲಿ ಎಲ್ಲ ತೋರಿಸಿ, ಸ್ಯಾಟಿಸ್ಫೈಡ್ ಆಗಿದ್ರೆ ಒಂದ್ ಒಳ್ಳೆ ಪ್ರೈಸ್ ನಲ್ಲಿ ಡಿಸ್ಕೌಂಟ್ ತಗೊಂಡು ಪರ್ಚೇಸ್ ಮಾಡಿ. ಪ್ಲಸ್ ಎಕ್ಸ್ಚೇಂಜ್ ಆಫರ್ ಅನ್ನ ಇದೆ. Okay, next sir. Next Alto. ಇದನ್ನ ಒಂದು trending vehicle, K zero nine K ten sorry K ten Alto ನೋಡ್ತಾ ಇರ್ಬೋದು.
K ten.
ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇದನ್ನ ನಿಮ್ಗ ಫ್ಯಾಮಿಲಿ ಪರ್ಪಸ್ಗೆ ಪ್ಲಸ್ ಸಿಟಿ ಪರ್ಪಸ್ಗೆ ತಗೋಬಹುದು ಅಂದ್ರೆ ಅದನ್ನ ತಗೋಬಹುದು. Alto K ten L X I. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಏಯ್ಟಿ ಫೈವ್ ತೌಸಂಡ್ ಡ್ರಿವನ್ ಆಗೈತೆ.
ಏಯ್ಟಿ ಫೈವ್ ತೌಸಂಡ್ ರನ್ ಆಗಿದೆ. ನೋಡ್ತಾ ಇರ್ಬೋದು, ಇಂಟೀರಿಯರ್ ಎಲ್ಲ ನಿಮ್ಗೆ ತುಂಬಾ ಒಂದು ಗುಡ್ ಕಂಡೀಷನ್ ಅಲ್ಲಿ ಇದೆ. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ಓನರ್ ಸರ್ ಇದು?
ಸರ್, ಸೆಕೆಂಡ್ ಓನರ್ ಆಗೈತೆ.
ಇದು ಸೆಕೆಂಡ್ ಓನರ್. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಈ ಟೂ ಸಿಕ್ಸ್ಟಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಏಳು ಲಕ್ಷ ಅರವತ್ತು ಸಾವಿರ. ನೀವು ಏನಾನ Alto K ten ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ಸರ್. ನೆಕ್ಸ್ಟ್ ನಿಮ್ಗೆ ಬೊಲೆರೋ ತುಂಬಾ ಒಂದು ಆಫ್ ರೋಡ್, ಆನ್ ರೋಡ್ ಎಲ್ಲಗೆ ಪರ್ಪಸ್ಗೆ ಯೂಸ್ ಮಾಡ್ಬೋದು. K zero five registration, white colour. ಏನ್ ಮಾಡಲ್ ಸರ್ ಇದು?
ಸರ್, ಇದು twenty two ಮಾಡಲು.
Two thousand twenty two model, white colour. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಇದೆ. ಒಂದು ಒಳ್ಳೆ ಕ್ಲೀನ್ ಮೇಂಟೆನೆನ್ಸ್ ನಲ್ಲಿ ಇದೆ. ನೋಡ್ತಾ ಇರ್ಬೋದು. ಏನ್ ಸರ್, ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಸಿಕ್ಸ್ಟಿ ಒನ್ ತೌಸಂಡ್ ಡ್ರಿವನ್ ಆಗೈತೆ.
ಸಿಕ್ಸ್ಟಿ ಒನ್ ತೌಸಂಡ್ ರನ್ ಆಗಿದೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದಕ್ಕೆ ನಿಮಗೆ power steering, power window, back wiper, new shape ಮೇಲೆ ನಿಮಗೆ ಇದು.
Okay, ಒಂದು back wiper ನೋಡ್ತಾ ಇರ್ಬೋದು. ಇದು ನ್ಯೂ ಶೇಪ್ ನೋಡ್ತಾ ಇರ್ಬೋದು, ಒಂದು ತುಂಬಾ ಒಂದು good condition, well clean, well maintain ಮಾಡಿದ್ದಾರೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು ಬೊಲೆರೋದು?
ಸರ್, ಇದು ನೈನ್ ಸೆವೆಂಟಿ ಫೈವ್ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ.
ಎಷ್ಟು?
Nine seventy five.
ಒಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬೊಲೆರೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನಿಮ್ಗೆ ಒಂದು ಪ್ರೀಮಿಯಂ ಲಕ್ಸರಿ ಟೈಪ್ ಬೇಕಂದ್ರೆ K zero three registration Honda City sir ಇದು.
ಹಾಂ ಸರ್.
ಹೊಂಡಾ ಸಿಟಿ ಮಾಡಲ್ ಸರ್ ಇದು?
ಸರ್, ಇದು two thousand eighteen.
Two thousand eighteen model. ನೋಡ್ತಾ ಇರ್ಬೋದು, ಇದಕ್ಕೆ ಮ್ಯಾಗ್ ವೀಲ್ ಎಲ್ಲ ಇದೆ, ಎಲ್ಲ ಫಿಟ್ಟಿಂಗ್ ಮಾಡಿದ್ದಾರೆ. ನಿಮ್ಗೆ ಏನಿಲ್ಲ, ಜಸ್ಟ್ ತಗೊಳ್ಳೋದು, ಡ್ರೈವ್ ಮಾಡೋದು, ಎಲ್ಲ ಮಾಡಿಫೈನ ಆಗಿದೆ. ಏನೇನ್ ಸರ್ ಇದರಲ್ಲಿ?
ಸರ್, ಇದು ಟಾಪ್ ಎಂಡ್ ಇದು, ವಿ ವರ್ಷನ್ನು.
ಇದು ವಿ ವರ್ಷನ್ ಟಾಪ್ ಎಂಡ್. ಏನೇನ್ ಫೀಚರ್ ಸರ್ ಇದರಲ್ಲಿ?
ಸರ್, ಇದು ನಿಮ್ಮ power steering, auto mirror.
Auto mirror ಎಲ್ಲ ಇದೆ. ನೋಡ್ತಾ ಇರ್ಬೋದು, ಒಂದು ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಸಿಟಿ ವಿ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಹೊಂಡಾ ಸಿಟಿ ಇದು?
ಸರ್, ಇದು seven lakh twenty five thousand ಹೇಳ್ತಾರೆ.
ಏಳು lakh seventy five thousand, ಏಳು ಲಕ್ಷ ಇಪ್ಪತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ.
Twenty five thousand.
ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು ನೀವು. ಏನಾನ ಹೊಂಡಾ ಸಿಟಿ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. Okay, next sir, next i ten sir ಇದು. I twenty I twenty K zero one registration, white colour i twenty model sir ಇದು?
I twenty sir. Sir, two thousand nine.
ಇದು ಟೂ ತೌಸಂಡ್ ನೈನ್. ನಿಮ್ಗೆ ಒಂದು ನೈನ್ ಟೆನ್ ಏನಾನ ಬೇಕಿದ್ರೆ ಅದನ್ನ ಅವೈಲೇಬಲ್ ಇದೆ. I twenty. Owner sir ಇದು?
Sir, second owner ಆಗೈತೆ.
ಇದು ಸೆಕೆಂಡ್ ಓನರ್ ಆಗಿದೆ. ಏನೇನು ಸರ್ ಇದರಲ್ಲಿ?
ಕಂಪ್ಲೀಟು ನಿಮಗೆ ಶೋರೂಮ್ ಹಿಸ್ಟ್ರಿ ಸಿಗುತ್ತೆ ಇದು.
ಎಲ್ಲ ರಿಕಾರ್ಡೆಡ್, ಶೋರೂಮ್ ರಿಕಾರ್ಡೆಡ್ ಇದೆ, ಶೋರೂಮ್ ಹಿಸ್ಟ್ರಿ ಸಿಗುತ್ತೆ. ನೋಡ್ತಾ ಇರ್ಬೋದು. ಏನೇನು ಸರ್ ಇದರಲ್ಲಿ ಫೀಚರ್ಸ್?
ಸರ್, ಇದರಲ್ಲಿ ನಿಮ್ಗೆ A B S, power steering, power window.
ನೋಡ್ತಾ ಇರ್ಬೋದು, ಒಂದು ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು, ಒಳ್ಳೆ ಸೀಟ್ ಕವರ್ ಇದೆ, ಎಲ್ಲ ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು I twenty?
Sir, ಇದು Three thirty five ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಮೂರ್ ಲಕ್ಷ ಮೂವತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. ಇನ್ನೊಂದು ನಿಸಾನ್ದು ಕೇಳ್ತಾ ಇರ್ತಾರ ಜನ. ಯಾವ್ದು ಸರ್ ಇದು ನಿಸಾನ್ದು?
ಸರ್, ಇದು ನಿಸ್ಸಾನ್ ಮೈಕ್ರಾ.
ಮೈಕ್ರಾ ತುಂಬಾ ಡಿಮ್ಯಾಂಡೆಡ್, ಬಹಳ ರೇರ್ ಗಾಡಿ ಸಿಗೋದು. ನೋಡ್ತಾ ಇರ್ಬೋದು, ಇದರಲ್ಲಿ ಅವೈಲೇಬಲ್ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, seventy to eighty percent tyre ಇದೆ. ಮಾಡಲ್ ಸರ್ ಇದು?
ಸರ್, ಇದು two thousand twelve, second owner ಆಗೈತೆ.
ಇದು two thousand twelve Singh second owner ಆಗಿದೆ. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ತುಂಬಾ ಒಂದು ಒಳ್ಳೆ ಕಾರ್ ಹೇಳ್ಬೋದು ನಿಸಾನ್ ಕಂಪನಿದು, ವಿತ್ ಡೀಸೆಲ್.
ವಿತ್ ಡೀಸೆಲ್ಲು.
ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಓನರ್ ಸರ್ ಇದು?
ಸರ್, ಇದು ಸೆಕೆಂಡ್ ಓನರ್ ಆಗೈತೆ.
ಇದು ಸೆಕೆಂಡ್ ಓನರ್, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಇದು ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ ಹೇಳ್ತಾರೆ.
ಮೂರ್ ಲಕ್ಷ ನಲ್ವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ ನಿಸಾನ್ದು ಮಿಕ್ರಾ. ನಿಮ್ಗೆ ಇಷ್ಟ ಆಗಿದ್ರೆ ಬನ್ನಿ, ಎಲ್ಲ ಟೆಸ್ಟ್ ಡ್ರೈವ್ ಮಾಡಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Okay, next
sir, Eon Magna ಇದು.
Eon K eighteen registration Eon ಇನ್ನೊಂದು ನೋಡಿ, ವೈಟ್ ಕಲರ್. ಮಾಡಲ್ ಸರ್ ಇದು?
ಸರ್, ಇದು two thousand sixteen ಮಾಡಲು.
ಇದು two thousand sixteen model,
Single owner ಗಾಡಿ, ಮೂವತ್ತೊಂಬತ್ತು ಸಾವಿರ ಹೊಡೈತೆ.
ಸಿಂಗಲ್ ಓನರ್ ಗಾಡಿ, ಮೂವತ್ತ ಥರ್ಟಿ ನೈನ್ ತೌಸಂಡ್ ರನ್ ಆಗಿದೆ.
ಒಂಬತ್ತು ಸಾವಿರ ಹೊಡೈತೆ.
ಎಷ್ಟು ಹೇಳ್ತಾ ಇದ್ದೀರಾ price?
Sir, three lakh sixty thousand ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಮೂರು ಲಕ್ಷ ಅರವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ನಿಮ್ಗೆ ಯಾವ್ದನ ಇಷ್ಟ ಆಗಿದ್ರೆ ಬನ್ನಿ, ಫಸ್ಟ್ ಟೆಸ್ಟ್ ಡ್ರೈವ್ ಮಾಡಿ, ಎಲ್ಲ ಚೆಕ್ ಮಾಡ್ಕೊಂಡು ಸ್ಯಾಟಿಸ್ಫೈಡ್ ಆಗಿದ್ರೆ ಅವ್ರ ಬಾಸ್ ಇರ್ತಾರ, ಜೊತೆಗೆ ಹೋಗಿ ಮಾತಾಡಿ ಡಿಸ್ಕೌಂಟ್ ತಗೊಳ್ಳಿ. ಓಕೆ, ನೆಕ್ಸ್ಟ್ ಸರ್ ಇದು I ten
sir, ಇದು I ten Magna.
I ten Magna K zero five registration, silver colour ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ಒಂದು ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದರಲ್ಲಿ ನಿಮಗೆ power steering, power window.
Four power windows ಇದೆ, ಪವರ್ ಸ್ಟೇರಿಂಗ್ ಸಿಸ್ಟಮ್ ಇದೆ, ಸೋನಿದು ಸಿಸ್ಟಮ್ ಹಾಕ್ಸಿದ್ದಾರೆ. ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಇದು two thousand eleven, eighty nine thousand driven ಆಗೈತೆ ಗಾಡಿ.
Okay,
single owner ಗಾಡಿ. ತ್ರೀ ಟ್ವೆಂಟಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಏಯ್ಟಿ ನೈನ್ ತೌಸಂಡ್ ರನ್ ಆಗಿದೆ. ಮೂರು ಲಕ್ಷ ಇಪ್ಪತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಮಾಡೆಲ್ ಏನ್ ಹೇಳಿದ್ದೀರಾ ಇದು?
Sir, two thousand eleven.
Eleven ನೋಡ್ತಾ ಇರ್ಬೋದು. ಇನ್ನೊಂದು ಇದೆ, ಇದು I twenty sir ಇದು?
ಇಲ್ಲ ಸರ್, ಇದು Grand I ten Magna.
Grand I ten K fifty one registration Magna ನೋಡ್ತಾ ಇರ್ಬೋದು. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು two thousand fourteen, eighty two eighty two thousand driven ಆಗೈತೆ ಗಾಡಿ.
ಏಯ್ಟಿ ಟೂ ತೌಸಂಡ್ ರನ್ ಆಗಿದೆ.
ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್, ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ price ಇದು?
sir, four twenty five ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. Next Alto K ten ಇದು K zero two registration K ten Alto ನೋಡ್ತಾ ಇರ್ಬೋದು.
K ten. ಹಾಂ
ಮಾಡೆಲ್ ಇದು?
ಸರ್, ಇದು two thousand thirteen model, single owner ಗಾಡಿ.
ಇದು two thousand thirteen model, single owner, ಎಪ್ಪತ್ತೈದು ಸಾವಿರ ರನ್ ಆಗಿದೆ.
Seventy five thousand driven ಆಗೈತೆ ಗಾಡಿ.
ಓಕೆ,
ಇದು ಮೂರು ಲಕ್ಷ ಹದಿನೈದು ಸಾವಿರ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಮೂರು ಲಕ್ಷ ಹದಿನೈದು ಸಾವಿರ ಹೇಳ್ತಾ ಇದ್ದಾರೆ.
ಹದಿನೈದು ಸಾವಿರ ಹೇಳ್ತಾರೆ.
ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಒಂದು ninety to hundred percent tyre ಇದೆ, ಹೊಸ ಟೈರ್ ಇರ್ಬೋದು. Okay, next Kwid Kwid K fifty three registration model ಇದು.
sir, ಇದು Kwid.
ಮಾಡೆಲ್ ಏನ್ ಸರ್ ಇದು?
ಸರ್, ಇದು two thousand seventeen model, single owner ಗಾಡಿ. ಏಯ್ಟಿ ಟೂ ತೌಸಂಡ್ ರಿವನ್ ಆಗೈತೆ ಸರ್ ಇದು.
Okay, eighty two thousand run ಆಗಿದೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ಗುಡ್ ಕಂಡೀಷನ್. ಕ್ವಿಡ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ರೊನಾಲ್ಡೋ ಕ್ವಿಡ್ ತುಂಬಾ ನಡೀತಾ ಇದೆ ಈಗ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಒಂದು eighty to ninety percent tyre ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ತ್ರೀ ಸೆವೆಂಟಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಮೂರ್ ಲಕ್ಷ ಎಪ್ಪತ್ತು ಸಾವಿರಗೆ ನಿಮ್ಗೆ ಟೂ ತೌಸಂಡ್ ಏನ್ ಮಾಡಲ್ ಹೇಳಿದ್ದೀರಾ ಇದು?
ಇದು seventeen model sir.
Two thousand seventeen model, single owner ಗಾಡಿ ಅವೈಲೇಬಲ್ ಇದೆ.
Single owner ಗಾಡಿ.
Okay, next i ten Eon K zero two four registration Eon grey colour model sir ಇದು?
ಸರ್, ಇದು two thousand twelve, single owner ಗಾಡಿ, ಏಯ್ಟಿ ಸಿಕ್ಸ್ ತೌಸಂಡ್ ರಿವನ್ ಆಗೈತೆ.
okay ಓಕೆ
ಟೂ ಸಿಕ್ಸ್ಟಿ ಫೈವ್ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಏಳು ಲಕ್ಷ ಅರವತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಸಿಂಗಲ್ ಓನರ್ ಅಲ್ಲ?
ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ ನೋಡ್ತಾ ಇರ್ಬೋದು. Eon ತುಂಬಾ ಇದೆ, ಒಳ್ಳೆ ಪೀಸ್ ಇದೆ, ನೋಡ್ತಾ ಇರ್ಬೋದು.
With L P G,
ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು.
petrol with L P G, with L P G.
Petrol ನೋಡಿ, ಇದಕ್ಕನ್ನ petrol plus L P G options ಇದೆ. ನಿಮ್ಗೆ ಗ್ಯಾಸ್ ಅನ್ನ ಹಾಕೊಂಡು ನೋಡ್ಸ್ಬೋದು, ಪ್ಲಸ್ ಪೆಟ್ರೋಲ್ ಅನ್ನ ಹಾಕ್ಸ್ಕೋಬಹುದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು price?
Two point six five ಹೇಳ್ತಾವ್ರೆ.
Okay, ಏಳು ಲಕ್ಷ ಅರವತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಎರಡು ಲಕ್ಷ ಅರವತ್ತೈದು ಸಾವಿರ.
ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಯಾವ್ದು ಸರ್? ವರ್ಣ ಇದು?
ಸರ್, ಇದು Verna one point six.
Okay, model sir ಇದು?
ಇದು two thousand thirteen sir, single owner ಗಾಡಿ, ಏಯ್ಟಿ ನೈನ್ ತೌಸಂಡ್ ರಿವನ್ ಆಗೈತೆ.
Okay, eighty eighty nine thousand run ಆಗಿದೆ.
five ninety ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ವರ್ಣ ಏನಾನ ಪ್ಲಾನ್ ಮಾಡ್ತಾ ಇದ್ರೆ K zero five registration. Owner sir ಇದು?
Sir, single owner.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಒಂದ್ ಲಕ್ಸುರಿ ನಿಮ್ಗೆ ವರ್ಣ ಏನಾನ ಇಷ್ಟ ಆಗಿದ್ರೆ ಒನ್ ಪಾಯಿಂಟ್ ಸಿಕ್ಸ್. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಫೈವ್ ನೈಂಟಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ನೋಡಿ, ನೋಡ್ತಾ ಇರ್ಬೋದು, ಫೈವ್ ಐದ್ ಲಕ್ಷ ತೊಂಬತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ.
ನೈಂಟಿ.
ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ಏನೇನ್ sir features?
Sir, ಇದು ನಿಮಗೆ V version, top end, showroom fitted mag wheel ಬರ್ತದೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ, ನಿಮಗೆ
V version top end. Okay, ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಏನಾನ ಪ್ಲಾನ್ ಮಾಡ್ತಾ ಇದ್ರೆ ವರ್ನಾ, ಅದನ್ನ ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ಹೊಂಡಾದು ಕೆ ಜೀರೋ ತ್ರೀ ರಿಜಿಸ್ಟ್ರೇಷನ್. ಯಾವುದು ಸರ್ ಇದು?
ಸರ್, ಇದು ಹೋಂಡಾ ಜಾಜು.
ಹೊಂಡಾ ಜಾಸ್.
Two thousand seventeen model, single owner.
Two thousand seventeen model, single owner. Tyre condition ಅನ್ನ ನೋಡ್ತಾ ಇರ್ಬೋದು. ನಿಮ್ಗೆ ಒಂದು forty to thirty percent tyre ಇದೆ.
Just thirty nine thousand driven ಆಗೈತೆ ಸರ್.
ಬರೀ ಥರ್ಟಿ ನೈನ್ ತೌಸಂಡ್ ರನ್ ಆಗಿದೆ, ಮೂವತ್ತೊಂಬತ್ತು ಸಾವಿರ ರನ್ ಆಗಿದೆ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು. ಹೊಂಡಾದು ಜಾಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಒಂದು ನಿಮ್ಗೆ ಒಂದು S U V, small S U V ತರ ಫೀಲ್ ಬರುತ್ತೆ. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್, ಇದು ಸಿಕ್ಸ್ ಫಾರ್ಟಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಓಕೆ, ಆರು ಲಕ್ಷ ಅರವತ್ತು ಸಾವಿರ ನಲ್ವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. Okay, next K zero six registration, Brezza.
Sir, ಇದು Brezza Z X I plus, ಇದು top end.
Z X I plus top end.
Twenty two model, single owner ಗಾಡಿ.
ಎಷ್ಟು sir?
Twenty two model, single owner ಗಾಡಿ.
Okay, two thousand twenty two model, single owner ಗಾಡಿ. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಒಂದು ಫಿಫ್ಟಿ ಪರ್ಸೆಂಟ್ ಟೈರ್ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಒಳ್ಳೆ ಲೆದರ್ ಸೀಟ್ ಕವರ್ ಇದೆ ಬ್ಲಾಕ್ ಅಂಡ್ ವೈಟ್ ನಲ್ಲಿ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್?
ರನ್ ಎಷ್ಟಾಗಿದೆ?
ಸರ್, ಇದು ಫಾರ್ಟಿ ತ್ರೀ ತೌಸಂಡ್ ಡ್ರಿವನ್ ಆಗೈತೆ ಗಾಡಿ.
ಫಾರ್ಟಿ ತ್ರೀ ತೌಸಂಡ್ ರನ್ ಆಗಿದೆ. ಓನರ್ ಎಷ್ಟು ಹೇಳಿದ್ದೀರಾ?
Sir, single owner, petrol.
Owner.
Petrol.
Second owner ಆಗ್ತೀರಾ. ಪೆಟ್ರೋಲ್ ವೆಹಿಕಲ್. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಇದು ನೈನ್ ಲ್ಯಾಕ್ ಸೆವೆಂಟಿ ತೌಸಂಡ್ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಒಂಬತ್ತು ಲಕ್ಷ ಸೆವೆಂಟಿ ತೌಸಂಡ್, ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬ್ರೈಸ್ brezza ಏನನ್ನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನು ಅವೈಲೇಬಲ್ ಇದೆ. Okay, next sir. Next Mahindra ಯಾವುದು ಸರ್ ಇದು? ಕೆ ಹಾ?
ಇದು T U V. T U V.
T U V.
T U V.
ಇರ್ಬೋದು. ನಿಮ್ಗೆ ಆಫ್ ರೋಡ್, ಆನ್ ರೋಡ್ ಎಲ್ಲ ತರ ಯೂಸ್ ಮಾಡ್ಕೋಬಹುದು. T U V three hundred ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ನಿಮ್ಗೆ ಒಳ್ಳೆ ಲೆದರ್ ಸೀಟ್ ಕವರ್ ಹಾಕ್ಸಿದ್ದಾರೆ. ನೋಡ್ತಾ ನೋಡ್ತಾ ಇರ್ಬೋದು, ಡಿಕ್ಕಿನಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಮಹೇಂದ್ರದು ಏನಾನ ಪ್ಲಾನ್ ಮಾಡ್ತಾ ಇದ್ರೆ. ಏನ್ ಮಾಡೆಲ್ ಸರ್ ಇದು?
ಸರ್, ಇದು two thousand sixteen model, single owner ಗಾಡಿ.
Two thousand sixteen model, single owner ಗಾಡಿ. ನೀವು ತಗೊಂಡ್ರೆ
ಇದು ಸೆಕೆಂಡ್ ಓನರ್ ಆಗ್ತೀರಾ.
ಓಕೆ.
ಇದು sir ninety three thousand driven ಆಗೈತೆ ಗಾಡಿ.
ನೈಂಟಿ ತ್ರೀ ತೌಸಂಡ್ ರನ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ?
ಸರ್, ಸಿಕ್ಸ್ ಫಾರ್ಟಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಆರು ಲಕ್ಷ ಅರವತ್ ನಲ್ವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್.
ಸರ್, ಇದು
ಸಿಕ್ಸ್ಟಿ ಫೋರ್ ರಿಜಿಸ್ಟ್ರೇಷನ್. ಯಾವುದು sir?
Sir, Eco Sports top end, titanium ಇದು.
ಈಕೋ ಸ್ಪೋರ್ಟ್ಸ್ ಟಾಪ್ ಎಂಡ್, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ನೋಡಿ. Interior white colour, white seat cover ಇದೆ, leather seat cover, mag wheel ಇದೆ. ಇದರಲ್ಲಿ ಏನೇನ್ ಸರ್ ಫೀಚರ್ಸ್?
ಸರ್, ಇದು ಟಾಪ್ ಎಂಡ್ ಟೈಟಾನಿಯಂ ಇದು ನಿಮಗೆ.
Top end.
Push button start, auto mirror ನಿಮಗೆ.
Auto Button start option ಬರುತ್ತೆ ಇದರಲ್ಲಿ.
mag wheel.
ಎಷ್ಟು ರನ್ ಆಗಿದೆ ಇದು?
ಸರ್, ಇದು ಸೆವೆಂಟಿ ಫೋರ್ ತೌಸಂಡ್ ಡ್ರಿವನ್ ಆಗೈತೆ.
ನೋಡ್ತಾ ಇರ್ಬೋದು, ಸೆವೆಂಟಿ ಸೆವೆಂಟಿ ಫೋರ್ ತೌಸಂಡ್ ರನ್ ಆಗಿದೆ.
ಫೋರ್ ತೌಸಂಡ್ ಡ್ರಿವನ್ ಆಗೈತೆ.
ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು, ಒಂದು ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ನೋಡ್ತಾ ಇರ್ಬೋದು. ಓಕೆ, ಏನ್ ಹೇಳ್ತಾ ಇದ್ದೀರಾ ಪ್ರೈಸ್?
ಸರ್, ಇದು ನೈನ್ ಲ್ಯಾಕ್ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಒಂಬತ್ತು ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ. ಈಕೋ ಸ್ಪೋರ್ಟ್ಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ರೆನಾಲ್ಡೋ ಡಸ್ಟರ್ ಸರ್ ಇದು.
ಹಾ sir.
K fifty one registration, model sir?
Sir, ಇದು two thousand fourteen, single owner ಗಾಡಿ.
ಫೋರ್ಟೀನ್, ಸಿಂಗಲ್ ಓನರ್ ಗಾಡಿ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ?
ಸರ್, ಇದು ಸೆವೆಂಟಿ ತೌಸಂಡ್ ಡ್ರಿವನ್ ಆಗೈತೆ.
ಸೆವೆಂಟಿ ತೌಸಂಡ್ ರನ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್?
ಸರ್, ಇದು ಸಿಕ್ಸ್ ಫಿಫ್ಟಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಓಕೆ, ಆರು ಲಕ್ಷ ಎಪ್ಪತ್ ಐವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡಿ, ಡಸ್ಟರ್ ಅವೈಲೇಬಲ್ ಇದೆ ನಿಮ್ಗೆ, ಫೋರ್ಡ್ ಸ್ಪೋರ್ಟ್ಸ್ ಅವೈಲೇಬಲ್ ಇದೆ, ಆ, ಮಹೇಂದ್ರದು ಟಿ ವಿ ಬಿ ಅವೈಲೇಬಲ್ ಇದೆ, ತುಂಬಾ ವೆಹಿಕಲ್ಸ್ ಇದೆ. Okay, next.
ಸರ್ ಇದು ನಿಮಗೆ hybrid Honda City.
K zero nine registration Honda City. ಇದು ಏನ್ ಮಾಡೆಲ್ ಸರ್ ಇದು?
ಸರ್ ಇದು ನಿಮ್ಗೆ twenty three ಮಾಡಲು, single owner.
Two thousand twenty three model. ಇದಕ್ಕೆ ಸನ್ ರೂಫ್ ಅನ್ನೋ ಆಪ್ಷನ್ ಇದೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್ ಇದು ನಿಮಗೆ ಜಸ್ಟ್ ಫಾರ್ಟಿ ತೌಸಂಡ್ ಡ್ರಿವನ್ ಆಗೈತೆ ಗಾಡಿ.
ಶೋರೂಮ್ ಕಂಡೀಷನ್ ಅಲ್ಲಿ ಇದೆ. ಜಸ್ಟ್ ಫಾರ್ಟಿ ತೌಸಂಡ್ ರನ್ ಆಗಿದೆ. ಮ್ಯಾಗ್ ವೀಲ್ ಇದೆ. ನೋಡ್ತಾ ಇರ್ಬೋದು, ಒಂದು ಒಳ್ಳೆ ಬ್ರ್ಯಾಂಡ್ ನ್ಯೂ ತರ ಕಾರ್ ಇದೆ ಹೊಂಡಾದು. ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಹೊಂಡಾ ಸಿಟಿ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್ ಇದು ಫಿಫ್ಟೀನ್ ಪಾಯಿಂಟ್ ಫೈವ್.
ಹದಿನೈದು ಲಕ್ಷ ಐದ್ ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಹದಿನೈದು ಐವತ್ತು
ಹದಿನೈದು ಲಕ್ಷ ಐವತ್ ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಐವತ್ತು ಸಾವಿರ.
ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಓನರ್ ಎಷ್ಟು ಹೇಳಿದ್ದೀರಾ ಇದು?
ಸರ್ ಸಿಂಗಲ್ ಓನರ್ ಗಾಡಿ, ಮೈಸೂರು ಗಾಡಿ.
ಮೈಸೂರು ಗಾಡಿ, K zero nine, single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಓಕೆ, ನೆಕ್ಸ್ಟ್ ಇನ್ನೊಂದು ಮಹೇಂದ್ರ X U V, K twelve registration, X U V five hundred ಅಲ್ಲ ಸರ್ ಇದು?
ಹಾಂ sir, X V five hundred W six ಇದು.
ಡಬ್ಲ್ಯೂ ಸಿಕ್ಸ್ ನೋಡ್ತಾ ಇರ್ಬೋದು. ತುಂಬಾ ಒಂದು ಸೆವೆನ್ ಸೀಟರ್ ಬಿಗ್ ಕಾರ್ ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಮಾಡೆಲ್ ಇದು? ಮಾಡೆಲ್ ಏನು, price ಏನು?
ಸರ್ ಇದು two thousand fifteen sixteen ಮಾಡಲು, ಸಿಂಗಲ್ ಓನರ್ ಗಾಡಿ, ನಲವತ್ತೆಂಟು ಸಾವಿರ ಹೊಡೈತೆ ಗಾಡಿ.
ಬರೀ ಫಾರ್ಟಿ ಎರಡು forty two thousand forty two thousand run ಆಗಿದೆ. ನೋಡ್ತಾ ಇರ್ಬೋದು. Two thousand
Fifteen sixteen.
fifteen manufacturing, sixteen registration. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್ ಇದು ನೈನ್ ಟ್ವೆಂಟಿ ಫೈವ್ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಡಸ್ಟರ್ ಇದು, K fifty one registration. Model sir ಇದು?
ಸರ್ ಇದು two thousand sixteen ಮಾಡಲು.
Two thousand sixteen model, grey colour, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಓನರ್ ಸರ್ ಇದು?
ಸರ್ ಸಿಂಗಲ್ ಓನರ್ ಗಾಡಿ.
ಇದು ಸಿಂಗಲ್ ಓನರ್ ಗಾಡಿ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್ ಇದು ಸೆವೆನ್ ತರ್ಟಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಸೆವೆನ್ ಟ್ವೆಂಟಿ ಹೇಳ್ತಾ ಇದ್ದಾರೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅನ್ನ ಆಗುತ್ತೆ ನಿಮ್ಗೆ. ತುಂಬಾ ವೆಹಿಕಲ್ಸ್ ಇದೆ, ನೋಡ್ತಾ ಇರ್ಬೋದು. ಇನ್ನ ಬ್ಯಾಕ್ ಸೈಡ್ ವಿಡಿಯೋ ತುಂಬಾ ಜಾಸ್ತಿ ಆಗುತ್ತೆ, ಅದಕ್ಕೆ ನಾವು ಶಾರ್ಟ್ ಅಂಡ್ ಸ್ವೀಟ್ ಮಾಡ್ತಾ ಇದ್ದೀವಿ. ನೀವು ಅದೇ ತರ ಏನು ಯಾವ್ದಾನ ವೆಹಿಕಲ್ ಇಷ್ಟ ಆಗಿದ್ರೆ ವೆಸ್ಟ್ ಕಾರ್ಸ್ಗೆ ಬನ್ನಿ. Main H D Kote road, after Ashokapuram. ನೋಡ್ತಾ ಇರ್ಬೋದು, ಎಲ್ಲ ವೆಹಿಕಲ್ಸ್ ಇದೆ, ಎಲ್ಲ ಮಾಡಲ್ಸ್ ವೆಹಿಕಲ್ಸ್ ಇದೆ. Okay sir, next ಇದು ಮಹೇಂದ್ರದು X U V five hundred W eight, K five registration.
W eight.
Model sir ಇದು?
ಸರ್ ಇದು two thousand thirteen ಮಾಡಲು, ಸೆಕೆಂಡ್ ಓನರ್ ಆಗೈತೆ.
Two thousand thirteen model, second owner ಆಗಿದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್?
ಸರ್ ಇದು ಸೆವೆನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಏಳು ಲಕ್ಷ ಐವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಮಹೇಂದ್ರ X U V five hundred ಇದು, W ten top end, K zero five registration.
W ten top end.
ಏನ್ ಹೇಳ್ತಾ ಇದ್ದೀರಾ? ಮಾಡೆಲ್ ಏನು, ಪ್ರೈಸ್ ಏನು?
ಸರ್ ಇದು two thousand sixteen ಮಾಡಲು, single owner, eighty five thousand driven ಆಗೈತೆ ಗಾಡಿ.
ಏಯ್ಟಿ ಫೈವ್ ತೌಸಂಡ್ ರನ್ ಆಗಿದೆ. ಓಕೆ, ಹದಿಮೂರು ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಇದು ತರ್ಟೀನ್ ಲ್ಯಾಕ್ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಯಾವ್ದು ಸರ್ ಇದು?
ಇದು ಟಾಟಾ ನೆಕ್ಸಾನು ಸರ್.
ಟಾಟಾದು ಟಾಟಾ ನೆಕ್ಸನ್. ತುಂಬಾ ರೇರ್ ಗಾಡಿ ಸಿಗೋದು, ತುಂಬಾ ರೇರ್ ಕಲರ್ ಇದು. ಒಳ್ಳೆ K zero three registration, X Z A plus.
ಇದು X Z A plus. Z A plus.
ನೋಡ್ತಾ ಇರ್ಬೋದು, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಮಾಡೆಲ್ ಸರ್ ಇದು?
ಸರ್ ಇದು two thousand eighteen nineteen ಮಾಡಲು.
Two thousand eighteen manufacturing, nineteen registration, owner single owner ಗಾಡಿ.
Single owner ಗಾಡಿ, Ninety seven thousand driven ಆಗೈತೆ.
ಎಷ್ಟು ರನ್ ಆಗಿದೆ sir? ನೈಂಟಿ ಸೆವೆನ್ ತೌಸಂಡ್ ರನ್ ಆಗಿದೆ. ನೋಡ್ತಾ ಇರ್ಬೋದು. ಪ್ರೈಸ್?
ಸರ್ ಇದು eight lakh sixty five thousand ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
ಟಾಟಾ ನೆಕ್ಸಾನ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ eight lakh ಅರವತ್ತೈದು ಸಾವಿರ, ಎಂಟು ಲಕ್ಷ ಅರವತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ.
Sixty five thousand.
ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಹೊಂಡಾದು Creta ಸರ್ ಇದು?
Venue.
Venue, K fifty one forty one registration, grey colour.
ವೆನ್ಯೂ ಏನಾನ ಪ್ಲಾನ್ ಮಾಡ್ತಾ ಇದ್ದಾರೆ, ಅದನ್ನ ಅವೈಲೇಬಲ್ ಇದೆ. ಟೈರ್ ಕಂಡೀಷನ್ ನಾವು ನೋಡ್ತಾ ಇರ್ಬೋದು. ಏನ್ ಮಾಡೆಲ್, ಏನ್ ಪ್ರೈಸ್ ಸರ್?
ಸರ್ ಇದು twenty two ಮಾಡಲು ಸಿಂಗಲ್ ಓನರ್ ಗಾಡಿ.
Twenty two model single owner vehicle. ಎಷ್ಟು ರನ್ ಆಗಿದೆ?
ಬರೀ ಹದಿನೆಂಟು ಸಾವಿರ ಓಡೈತೆ ಗಾಡಿ.
ಎಷ್ಟು?
ಹದಿನೆಂಟು ಸಾವಿರ ಓಡೈತೆ.
ಓಕೆ, ಬರೀ ಏಯ್ಟೀನ್ ತೌಸಂಡ್ ರನ್ ಆಗಿದೆ. ಏನು ಹೇಳ್ತಾ ಇದ್ದೀರಾ sir?
Sir ಇದು ನೈನ್ ಲ್ಯಾಕ್ ತರ್ಟಿ ತೌಸಂಡ್ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತದೆ.
Nine lakh thirty thousand price quote ಮಾಡಿದ್ದಾರೆ.
thirty thousand ಹೇಳ್ತಾರೆ, ಸ್ವಲ್ಪ ಹೆಚ್ಚು.
ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಸುಮಾರು ವೆಹಿಕಲ್ಸ್ ಇದೆ ಸರ್. ಇದು ವಿಡಿಯೋ ಇನ್ನ ತುಂಬಾ ಜಾಸ್ತಿ ಆಗುತ್ತೆ. ನಿಮ್ಮ ಲೊಕೇಶನ್ ಪ್ಲಸ್ ಇನ್ನೊಮ್ಮೆ ನಮ್ಮ ವ್ಯೂವರ್ಸ್ಗೆ ನಿಮ್ಮ ಅಡ್ರೆಸ್, ಶೋರೂಮ್ ನೇಮ್ ಹೇಳಿ sir.
Sir Ashokpuram railway workshop, Kote main road.
Kote Mananthavady main road, H D Kote road plus Mananthavady ಹೋಗ್ಬೋದು ನೀವು ಡೈರೆಕ್ಟ್ ರೋಡ್ನಿಂದ. ಆಫ್ಟರ್ ಅಶೋಕಪುರಂ West Cars ಅಂತ ರೈಟ್ ಸೈಡ್ ನಲ್ಲಿ ಬರುತ್ತೆ. ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನು ಆಫರ್ಸ್ ಏನೇನಿದೆ ಸರ್ ಫೀಚರ್ಸ್?
ಅಂದ್ರೆ ಸರ್ ಈಗ ನಿಮಗೆ ಗಾಡಿ ಡಾಕ್ಯುಮೆಂಟ್ಸ್ ಐತೆ ಸರ್.
ಎಕ್ಸ್ಚೇಂಜ್ ಆಫರ್ಸ್ ಇದೆ ಸರ್? ಎಕ್ಸ್ಚೇಂಜ್ ಆಫರ್ಸ್ ಕೊಡ್ತೀರಾ, ಪ್ಲಸ್ ಲೋನ್ ಆಪ್ಷನ್ಸ್ ಇದೆ ಸಿಬಿಲ್ ಚೆನ್ನಾಗಿದ್ರೆ.
loan option ನಿಮಗೆ ತರ್ಟೀನ್ ಪ್ಲಸ್ ಬ್ಯಾಂಕ್ ಲೋನ್ ನಾವೇ ಹಾಕಿಸ್ಕೊಡ್ತೀವಿ.
ಓಕೆ, ಹದಿಮೂರು ಬ್ಯಾಂಕ್ ಜೊತೆಗೆ ಟೈಅಪ್ ಇದ್ದೀರಾ ನೀವು.
ಹಾಂ, ಟಾಪ್ ಅಪ್ ಐತೆ, ಟಾಪ್ ಅಪ್ ಐತೆ.
ಓಕೆ, ನೋಡ್ತಾ ಇರ್ಬೋದು, ಎಲ್ಲಾ ತರ ವೆಹಿಕಲ್ಸ್ ನಿಮ್ಗೆ ಸಿಗುತ್ತೆ. ಪ್ಲಸ್ ಎಕ್ಸ್ಚೇಂಜ್ ಆಫರ್ಸ್ ಅನ್ನ ಇದೆ. ಪ್ಲಸ್ ಇಲ್ಲಿ ಎಲ್ಲ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಸಿಗುತ್ತೆ ಸರ್?
ಹಾಂ ಸರ್, ಗ್ಯಾರಂಟಿ.
ಎಲ್ಲ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಸಿಗುತ್ತೆ. ಪ್ಲಸ್ ನಿಮ್ ಶೋರೂಮ್ ನಿಂದ ಏನಾನ ವಾರಂಟಿ ಕೊಡ್ತಾ ಇದ್ದೀರಾ ಸರ್?
ಸರ್ ವಾರಂಟಿ ಅಂದ್ರೆ ನಿಮಗೆ ಅಲ್ಲಿ ನಮ್ಮ ವೆಸ್ಟ್ ಕಾರ್ಸ್ ಇಂದ ನಿಮಗೆ ಅಂದ್ರೆ ಪ್ಯಾಕೇಜ್ ನೀವು ತಗೋಬೋದು ಯಾವ ತರ ಬೇಕು ಆ ಥರ
Okay, hundred percent invoice ಆಗಿದ್ರೆ ನಿಮ್ಗೆ ಇಂಜನ್ ವಾರಂಟಿ ಬರುತ್ತೆ, ಎ ಸಿ ಕಂಪ್ರೆಸರ್, ಟರ್ಬೋ ಮತ್ತೆ ಏನ್ ಸರ್ ಎಲೆಕ್ಟ್ರಿಕಲ್, ಬ್ಯಾಟ್ರಿ ಎಲ್ಲ ತರ ನೀವು ವಾರಂಟಿನಲ್ಲಿ ಒಂದು ಪ್ಯಾಕೇಜ್ ಮಾಡ್ತಾ ಇದ್ದೀರಾ.
ಒಂದು ಪ್ಯಾಕೇಜ್ ಇದೆ.
ಅದಕ್ಕೆ ಅಡಿಷನಲ್ ಚಾರ್ಜಸ್ ಆಗುತ್ತೆ.
ಅಡಿಷನಲ್ ಚಾರ್ಜಸ್ ಐತೆ, ನಿಮ್ಗೆ ಬೇಕಾದ ತಗೋಬೋದು.
ಓಕೆ, ನೀವು ಯಾವ್ದನ ವೆಹಿಕಲ್ ತಗೊಂಡ ಮ್ಯಾಗೆ ಅವ್ರದ್ದು ಒಂದು ಆಫರ್ ನಡೀತಾ ಇದೆ, ನಿಮ್ಗೆ ಯಾವ್ದು ಯಾವ್ದು ವಾರಂಟಿ ಅದರಲ್ಲಿ ಇನ್ಕ್ಲೂಡಿಂಗ್ ಆಗುತ್ತೆ ಅಂದ್ರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಇದೆ. ಇಲ್ಲಿ ಸುಮಾರು ನಿಮ್ಗೆ ಸೆವೆಂಟಿ ಪ್ಲಸ್ ವೆಹಿಕಲ್ಸ್ ಇದೆ. ಎಲ್ಲಾ ತರ ವೆಹಿಕಲ್ ಸಿಗುತ್ತೆ ನಿಮ್ಗೆ. ಎಲ್ಲ ಬ್ರ್ಯಾಂಡ್ಸ್ ವೆಹಿಕಲ್ಸ್ ಇದೆ, ಎಲ್ಲ ಬಜೆಟ್ ನಲ್ಲಿ ವೆಹಿಕಲ್ಸ್ ಇದೆ. ಪ್ಲಸ್ ಎಲ್ಲ ನಿಮ್ಗೆ ಆಪ್ಷನ್ಸ್ ಇದೆ ಇಲ್ಲಿ, ಲೋನ್ ಆಪ್ಷನ್ಸ್, ಎಕ್ಸ್ಚೇಂಜ್ ಆಪ್ಷನ್ಸ್ ಎಲ್ಲ ಇದೆ. ಲೋ ಡೌನ್ ಪೇಮೆಂಟ್ ಮಾಡಿ ಲೋ ಇ ಎಮ್ ಐಸ್ ಅನ್ನ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು ನೀವು, ಎಲ್ಲ ವೆಹಿಕಲ್ಸ್ ಇದೆ. ನಿಮ್ಗೆ ಯಾವ್ದನ ಇಷ್ಟ ಆಗಿದ್ರೆ ಬನ್ನಿ, ಫಸ್ಟ್ ಟೆಸ್ಟ್ ಡ್ರೈವ್ ಮಾಡಿ, ನೀವು ಮೆಕ್ಯಾನಿಕಲಿ ಎಲ್ಲ ತೋರಿಸಿ, ಆಮೇಲೆ ಒಂದು ಒಳ್ಳೆ ಡಿಸ್ಕೌಂಟ್ ನಲ್ಲಿ ಕೊಡ್ತಾರೆ ವೆಹಿಕಲ್. ನೋಡ್ತಾ ಇರ್ಬೋದು.